ಆಗ ನಿನ್ನ ಹುಬ್ಬಳ್ಳಿಗೆ ಪಿಕ್ಚರ್ ನೋಡೋಕಂತ ಕರ್ಕೊಂಡು ಹೋಗ್ಬೇಕಂತ ಬಂದ್ಲೆ ಹುಡುಗಿ.
ಕಿಮ್ಮತ್ ನೈ ರೇವ ಲೇ ಜೋಕುಮಾರ, ಹಳಿ ಜೋಕುಮಾರ ಅಲ್ಲ, ಸುಮ್ನ ಯಾಕ ನಾಯಿಗತೆ ದನದ ಗತೆ ಹೊಲ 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 ಬಾಯಿಗೆ ಬಂದಂಗ ಒದರ್ತಿ? ಈಗ ನಾನು ಮಡಿಲೆ ನೀರ್ ತರಕ್ ಹೊಂಟೀನಿ, ನನಗೇನ್ರ ಅಂದಿ ಮಗನ ಸುಟ್ಟಕೊಂಡ ಸಾಯ್ತೀನಿ. ಸರಿ ಸರಿ ಹೊಕ್ಕಿನ.
ಇಲ್ಲೇ ಹುಡುಗಿ ಹಿಂದೆ ನಿಂದ್ರಿಲ್ಲ. ನೀರಿಗೆ ಹೋಗೋ ಅವಸರದಾಗ ನನ್ನಂತ ಒಳ್ಳೆ ಹುಡುಗನ ಕಳ್ಕೊಬೇಡ್ಲೆ ಹುಡುಗಿ. ನೀವೊಮ್ಮೆ ಗಟ್ಟಿ ಮನಸ್ಸು ಮಾಡ, ಈ ನಿನ್ನ ಮೃದುವಾದ ಕೈ ನನ್ನ ಕೈಯಾಗ ಕೊಟ್ರೆ ನೋಡ, ಅದ್ರಾಗಿರೋ ಸುಖನ ಬೇರೆ ಲೇ ಹುಡುಗಿ.
ನನ್ನ ಕೈ ನಿನ್ನ ಕೈ ಯಾಕೆ ಕೊಡ್ಬೇಕಂದ್ರ ನೀ ಎಷ್ಟು ಬುದ್ಧಿವಂತ ಅದಿ ಅನ್ನೋದು ಪರೀಕ್ಷೆ ಮಾಡ್ಬೇಕನ.
ಏನು ಕೇಳ್ತಿ ಕೇಳಿಲೆ ಹುಡುಗಿ, ದಡ ದಡ ಉತ್ತರ ಹೇಳ್ಬಿಡ್ತಾನೆ.
ಕೇಳಂಗಾರ ರಂಗ್ಯಾಗ ಮೂರ್ ರಂಗಿ ಮತ್ತ ಬಡಗಿ ಇಲ್ಲದ ಗಿಡ ಅಂದ್ರೆ ಏನಂತ ವಿಚಾರ ಮಾಡು. ನಾನು ಪಟ್ನ ನೀರ್ ತುಂಬ್ಕೊಂಡ್ ಸಟ್ನ ಬರ್ತೀನಿ.
ಎಲ್ಲ ಇವಳ ಬೆರಿಕಿಯನ್ನ ಹುಟ್ಟಿದ ಊರು ಹಿಡ್ಕೊಂಡ ಬೆಂಗಳೂರು ಮಟ್ಟ ಎಲ್ಲಾರ ತಲೆ ಮ್ಯಾಗ ಕಡಿಯಾಡಿಸ್ ಬರೋ ಮಗ ನಾ ಅದನ್ನೇ. ನನಗ ಏನು ತಿಳಿಲಂಗೆ ಹೇಳೋದಲ್ಲ ಈಕಿ. ರಂಗ್ಯಾಗ ಮೂರು ರಂಗಿ ಅಂದ್ರ ಮತ್ತು ಕಟ್ಟಿಗಿಲ್ಲದ ಗಿಡ ಅಂದ್ರೆ ಏನ?
ಏ ಹುಡುಗ ಎಲ್ಲ ತಿಳಿತಿಲ್ಲ
ಹೇಳ ಹುಡುಗಿ, ಏನಿಲ್ಲ ಹುಡುಗಿ, ಏನು ತಿಳಿವಲ್ತ ಗೊತ್ತಾಗೋದು ನನಗ.
ಸೋತ್ ಹೆಂಗಾರ ಹೇಳ ಹೆಂಗಾರ?
ಸೋತ ಬಿಡ್ಲೆ ಹುಡುಗಿ, ಸೋತ್ನಂತ ಸೋತ್ನಂತೇಳಿ ನೀನ ಉತ್ತರ ಹೇಳ್ಬಿಡಲ್ಲ.
ರಂಗ್ಯಾಗ ಮೂರ್ ರಂಗಿ ಅಂದ್ರ ಚದುರಂಗಿ, ಮದರಂಗಿ, ಮೂಲಂಗಿ.
ಅಂದ್ರಾಗ ಕಟ್ಟಿಗಿಲ್ಲದ ಗಿಡ ಅಂದ್ರೆ ಏನ?
ಹತ್ತಳಿ ಗಿಡ, ಬಾಳೆ ಗಿಡ, ಬಾಳಿಗೆ ಇರ್ತದಲ್ಲ ಅದು
ಈದ ಈದ ಆ ಹುಡುಗಿ ನನ್ನ ಮೊದಲ ಗೊತ್ತಿತ್ತಿಲ್ಲ ಹುಡುಗಿ, ನಾನು ನಿನ್ನ ಬಾಯಲ್ಲಿ ಏನು ಬರ್ತದಂತೆ ತಿಳ್ಕೊಡಕ್ಕೆ ಸುಮ್ಮಿದ್ನೆ.
ಗೊತ್ತಿದ್ರೆ ಹೇಳ್ಬೇಕಿಲ್ಲ ನೀ ತಿಂಡೆ ನಿಂದು.
ಇಲ್ಲ ತಿಂಡಿ ಅಲ್ಲ, ನಿನ್ನ ಬಾಯಾಗ ಏನು ಬರ್ತದಂತೇಳಿ ಸುಮ್ಮಿದ್ಲೆ ಹುಡುಗಿ.
ಹೌದು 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 ಗೊತ್ತಾಗೈತಿ ನನಗೆ. ಅತ್ತ ಇದ ಖುಷಿ ಒಳಗೊಂದು ಎಬ್ಸುನು ಬೇಡ.
ಏ ಬಸನ ಹುಡುಗಿ, ಬಸೇ ಬಿಡುನು.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಪ್ರಿಯ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ. ಏ ಪ್ರಿಯ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ.
ಹೆಂಗದಿಯವ ಹೆಂಗದಿಯವ
ಆರಾಮದಾಳಕೆ.
ಹಿಂಗದಿನಿಪ್ಪ.
ಮೇಡಮ್ ಮಾರ?
ಹೇಳ್ರಿ ಮಾಸ್ತರ.
ಮೊದಲ ನೀ ಯಾರು?
ನಾ ಯಾರ?
ಕಡ್ರಂಡಿ.
ಊರ್ ಮೀನ್ರಿ, ಊರ್ ಮೀನ್ರಿ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತೋಲೆ ಹೊಗ ಇರತೆ, ಈ ಜೀವನ ಹೆಂಗ ಕಳೆದೆ. ನನ್ನ ಮರೆತೋಲೆ ಹೆಂಗ ಇರತೆ, ಈ ಜೀವನ ಹೆಂಗ ಕಳೆದೆ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗ ಬೆರತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗ ಬೆಳತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಪ್ರಿಯ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಪ್ರಿಯ. ನಿಜ ಹೇಳಾತನ ಗೆಳತಿ, ಇದು ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತೋ ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳೆದು. ನನ್ನ ಮರೆತೋ ನೀ ಹೆಂಗ ಇರತೆ, ಈ ಜೀವನ ಹೆಂಗ ಕಳೆದು. ಲಲ ಲಾಲ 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 ಲಾಲ.
ಎಬಸ್ ಎಬಸ.
ಏನ್ರಪ್ಪ, ತೋ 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 ತೋ, ಕಾಲ ಭಾಳ ಕೆಟ್ಟ ಹೋಗೈತ್ರಿ ಅಪ್ಪ, ಭಾಳ ಕೆಟ್ಟ ಐತಿ. ಈಗಿನ ಹುಡುಗರು ಹುಡುಗ್ಯಾರು ಮಣಿ ಮಠ ಐತೋ ಇಲ್ಲೋ ಅಂತೇನಿ. ರೋಡ್ನ್ಯಾಗಂದ್ರು ಹೂಣ, ಕಂಟ್ಯಾಗಂದ್ರು ಹೂಣ, ಬಣಿವಿ ಸಂಧ್ಯಾಗಂದ್ರು ಹೂಣ, ಎಲ್ಲಿ ಬೇಕಾದಲ್ಲಿ ಬರೀ ಲವ್ಲು. ಊರು ಬರೀ ನಮ್ಗೆ ಯಾಕೆ ಬೇಕು ಬಿಡ್ರಿ, ನಮ್ಮ ಪಾಡಿಗೆ ನಾವು ಸುಮ್ಮ ಹೋದ್ರ. ಏ ಲೈಲಾ ಮಜ್ನುಗಳು ಸ್ವಲ್ಪ ದಾರಿ ಬಿಟ್ಟು ನಿಂದಿರಿ ಅಲ್ಲ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಏ ಏನ್ ಜನ ರೀಪ ಅವ್ರು, ಏನ್ ಜನ ಅಂತಾನೆ ಲವ್ ಮಾಡಕ್ ಸತಕ್ ಬಿಡವಲ್ರಲ್ರಿಪ್ಪ ಅಂತಾನೆ.
ಅಲ್ಲೋ ತಮ್ಮ, ರೋಡ್ನ್ಯಾಗ ನಾಯಿಗಳಂತ ಈ ಸರ ಸುರು ಹಚ್ಕೊಂಡು ನಿಂತ್ರ ನಮಗ ನಿಮಗ ತೊಂದ್ರೆ ತಪ್ಪಿದ್ದಲ್ಲಪ್ಪ. ಮನಿಗೆ ಹೋಗಿ ಬೇಕಾಟ್ ಲವ್ ಮಾಡ್ಕೊಂತ ಕುಂದರ್ರಿ.
ಮನ್ಯಾಗ ಮಾಡ್ರ ಪಸಂದ ಬರಲ್ಲ. ಯಪ್ಪ ಯಪ್ಪ, ಏ ಏನ್ ಮುಚ್ಚಗೋತಾರ ಮೊದಲು ಹೇಳಿಲ್ದ ಪ್ರೋ ನಿನ್ನ ಅಪ್ಪನ.
ಮುಚ್ಕೋರಾಳಿ ಮಾವಣ ಮುಚ್ಕೋ,
ಯಪ್ಪ, ಇವರು ಅದರಲ್ಲ, ಇವರು ಇವರು
ಮುಚ್ಕೋರಾಳಿ ಮಾವಣ ಬಾಯಿ ಮುಚ್ಕೋ, ಬಾಳಿ ಹೊಲದ ಗೊಟ್ಟದ ಆಕೆ ಅಲ್ವಾ ನನ್ನ ಮಗಳ ಸಿಂಗಾರಿ.
ಗುಟಕ ತಿನ್ನಲ್ಲಪ್ಪ ನಾ.
ಹೊತ್ತು ನೆತ್ತಿ ಮೇಲೆ ಬಂದು ಮುಲ್ಲ ಹೋದ್ರು ಟೈಮ್ ಮಾತು ಹಾಲು ಮೊಸರು ಮರುದು ಮಾರ್ಕೊಂಡ್ ಬರ್ಬೇಕನ್ ಕಬರ್ಗಿ ರಾರಿ ಇಲ್ಲೇ ನಿಂತಿಯಲ್ಲೋ ನೀ ಮೌನ. ಹಾಲಿನ ಗಿರಾಕಿ ಬಂದು ಅಲ್ಲಿ ಡೊರ್ಕಿ ಹೊಡ್ಯಾಕತ್ತಾವ.
ಲೇ ನಿಮ್ಮ ಅವನು ಅಲ್ಲ, ನಮ್ಮ ಅಮ್ಮನ ಗಂಡ ಹುಟ್ಟಿದ ನೀವು, ನಮ್ಮ ಅಮ್ಮನ ಗಂಡ ಹುಟ್ಟಿದ್ದ ಅಲ್ಲ. ಇವ್ರು ಯಾರಂತ ಹೇಳ್ದಿ? ಇವರು ನಮ್ಮ ಮೊಸರಿನ ಗಿರಾಕಿ ಅದಾರ. ಯಪ್ಪ, ಮೊಸರು ತಗೊಳ್ಳೋ ಗಿರಾಕಿ ಅದಾರ.
ಏನ್ ಏನು ಬಗ್ಗೆ ನೋಡ್ತಿ?
ಮೋಸಾತೋ ಪ್ರೀತ್ಯಾಗ ಉಳಿಲಿಲ್ಲೋ ಹುಡುಗಿ ಕೈಯಾಗ, ಮೋಸಾತೋ ಹುಡುಗಿ ಪ್ರೀತ್ಯಾಗ ಉಳಿಲಿಲ್ಲೋ ಹುಡುಗಿ ಕೈಯಾಗ.
ಹಾ ಹೌದ.
ಹೋದರ್ಸ ಬಂದಿಳೋ ನಮ್ಮೂರ ಜಾತ್ರ್ಯಾಗ, ನಂಬರ ಕೊಟ್ಟಿಳೋ ಬಲಿಲ್ಲ ಸಂಧ್ಯಾಗ, ಮಾಡುದೆಲ್ಲ ಮಾಡಿ ಹೋಗಿ ಕುಂತಾಳ ಊರಾಗ, ಮಾಡುದೆಲ್ಲ ಮಾಡಿ ಹೋಗಿ ಕುಂತಾಳ ಊರಾಗ. ಮೋಸಾತೋ ಪ್ರೀತ್ಯಾಗ ಉಳಿಲಿಲ್ಲೋ ಹುಡುಗಿ ಕೈಯಾಗ, ಹೋದರ್ಸ ನಂಬರ ಕೊಟ್ಟಿದ್ದ ಸಂಧ್ಯಾಗ, ಆಗಲಿಲ್ಲ ಯಾಕ ನೀ ಹೇಳ. ಬಾರ ಗೆಳತಿ ಊರಿಗೆ ನಾಟಕ ನೋಡಾಕ, ಬಾರ ಗೆಳತಿ ನೀನು ನಾಟಕ ನೋಡಾಕ. ಎಲ್ಲದಿಯ ಹೇಳ ನನ್ನ ರಾಣಿ, ಒಮ್ಮ್ಯಾರ ಬಾರ ನಮ್ಮೂರಿಗೆ. ನಿನ್
ಇದೇನ ಮಂಗ್ಯಾರನ್ನ ಕುಣ್ಸಾಕತ್ತಾರ? ಹಂಗ ಗೋಳೆ ಗೋಳಿನ ಕುಣ್ದ ಕುಣಾಕತ್ತಲ್ಲ ನಿಮ್ಮ ಅವನು. ಮಾ ಮುಂದ ಬಾ.
ಅಯ್ಯ ನಾನು ನಿಮ್ಮ ಹೆಸರು ಬೆನ್ನಿ ತಗೊಳ್ಳೋ ಗಿರಾಕಿನ ರಿಪ ಗಿರಾಕಿನ.
ಮತ್ತ ನೀವೊಂದು ತಿಂಡಿಲೆ ಹೋಗುದಿ, ಮತ್ತ ನಾ ಹೋಗಿದ ಬೇಡ.
ಅಯ್ಯೋ ನಾನೊಂದು ಗೀತೆ ನೀ ಎರಡು ಹೇಳಿ ಮುಗಿಸ್ಬಿಡುನು.
ಹಾ ಹೌದು, ಎರಡ ಎರಡ ಕೇಳಂಗಾರ.
ಎಡ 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 ಎಡ.
ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ. ತಪ್ಪ ಎಲ್ಲ ಗೆಳೆಯನಂದ ಒಗೆಯ ಬ್ಯಾಡ ಪ್ರೀತಿ ಕೊಂದ, ಮನ್ನಿ ಮೋಸಾತ ಜೀವದ ಗೆಳೆಯರೆಂದ. ಬರವಲ್ಲಿ ನಗವಲ್ಲಿ ಊರ ಹೊರಗೆ ನೀರಿಗೆ ಬರವಲ್ಲಿ, ಜೀವ ನೀನು ದೇಹ ನಾನು ಅನತಿದ್ದೆಲ್ಲ ನನ್ನ ಮಾಮು. ಸಾಕ್ ಸಾಕ್.
ಬರೀ ಎಂಟು ತಿಂಗಳದಾಗ ಅವಳಿ ಜವಳಿ ಹಡದಾಳ, ಎಂಟು ತಿಂಗಳದಾಗ ಅವಳಿ ಜವಳಿ ಹಡದಾಳ.
ಯಾರಕಿ?
ಬಿಳಿ ಕುಸಲಗ ಸಾಳ ನನ್ನ ಕರಿ ಕುಸಾಳ ಸಾಳ, ಬಿಳಿ ಕುಸಲಗ ಸಾಳ ನನ್ನ ಕರಿ ಕುಸಾಳ ಸಾಳ. ಎಂಟ ತಿಂಗಳದಾಗ ಅವಳಿ ಜವಳಿ ಹಡದಾಳ, ಎಂಟ ಆಗ ಅವಳಿ ಜವಳಿ ಹಡದಾಳ, ಬಿಳಿ ಕುಸ ನಗಸ್ತಾಳ, ನಂದ ಕರಿ ಕುಸ ಅಳತಾಳ. ಬಿಳಿ ಕುಸ ನಗಸ್ತಾಳ, ನಂದ ಕರಿ ಕುಸ ಅಳತಾಳ. ತಿಂಡೆ
ಏ ಅಬರು ಇಲ್ಲದ ಗಬರು ಅವನ್ ಹಂಗ ಎದ್ದದಿ ಬೀಳಾಕತೈತಿ ಅಂದ್ರ ಒಗೆ ನಿನ್ನವನ್ ಒಗೆ.
ನನಗ ನೀನು ನಾನು ಹಿಂದೆ ಯಾರ ಭಾಳ ತ್ರಾಸ ಮಾಡಕತ್ತಾರ ನನಗ.
ಹಂಗ
ನಾ ಹೋಗ್ಯಾಕತ್ತಂದ್ರ ನೀ ಎಲ್ಲಿ ತಡ್ಕೊಂತಿಲ್ಲ ಹುಡುಗಿ?
ಏ ಗೊತ್ತೈತಿ ಬಿಡು ನನಗೆ.
ಚಿವ ಚಿವ ಅನ್ನತೈತಿ ಗಿಡ್ಡನ ಗುಬ್ಬಿ,
ಅಲ್ಲಿಗೆ ಬರ್ತಾನ ಒಟ್ಟ ಗಿಡ್ಡಗ ಬರ್ತಾನ ಅವ.
ಚಿವ ಚಿವ ಅನ್ನತೈತಿ ಗಿಡ್ಡನ ಗುಬ್ಬಿ, ಸಿಕ್ಕರ ಕೈಯಾಗ ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಟ ಮೇಲೆ ಒಟ್ಟ ಸಿಗುವಲ್ಲು ನನ್ನ ಚಕ್ಯಾಗ, ನನ್ನ ಚಕ್ಯಾಗ. ನೋಡಾಕ ಗಿಡ್ಡ ಮೂಗೈತಿ ದಿಡ್ಡ ಹತ್ತ ತಾಳುವಾಟ, ಜಿಗಿದ ಬಾಂದ್ರ ಒಟ್ಟ ಬರವಲ್ಲು ಮ್ಯಾಗಿನ ಹೊಲದ ಒಟ್ಟ. ನೋಡಾಕ ಗಿಡ್ಡ ಮೂಗೈತಿ ದಿಡ್ಡ ಹತ್ತ ತಾಳುವಾಟ, ಜಿಗಿದ ಬಾಂದ್ರ ಒಟ್ಟ ಬರವಲ್ಲು ಮ್ಯಾಗಿನ ಹೊಲದ ಒಟ್ಟ. ಸಾಲ್ಯಾಗ ನನಗ ಮಾವ ಅಂದಂದ ಹಿಡ್ದೈತಿ ತಲಿ ತಿಟ್ಟ, ಹಿಡ್ದೈತಿ ತಲೆ ತಿಟ್ಟ. ಮದರಂಗಿ ಬಣ್ಣ ಮಾರಿ ಮ್ಯಾಲ.
ಹಿಂದಿನ ಗುಮ್ಮಾಕತ್ತಾರತಿ ಹಂಗ ಗುಮ್ಮಿಸ್ಕೊಳ ಅವನು.
ಚಿಲ್ಲರ ಹುಡುಗಿಯಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡತಿದ್ನ. ಲವ್ವರ್ಸ ತಾಳ ತಾತ ಗೋಗಿಲ ಸಿಕ್ಕಂಗ ನಾನ ಕುಡಿತಿದ್ನ. ಚಿಲ್ಲರ ಹುಡುಗಿಯಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗ ಹಾಕಿ ನಾ ಸುಡತಿದ್ನ. ಲವ್ವರ್ಸ ತಾಳ ತಾದ ಗೊಗ್ಗಿಲ ಸಿಕ್ಕಂಗ ಕುಂತ ಕೊಡತಿದ್ನ.
ಸಾಕ್ ಮುಂದಿನ ಮಾತಾಡ್ರೆ ಹಾಡ ಹಾಡ್ದಾತ್ ಬರೇ. ಹಾ ಮಾಂದ ಮುಂದ ಮಾತ್ ಬೀಳಿ. ಏ ನಿನ್ನ ನಿದ್ದೆಗಣ್ಣ ಹುಟ್ಟಿದ್ದ ಮುಂದ ಬಾ. ನೀನ ನಿದ್ದೆಗಣ್ಣ ಹುಟ್ಟಿದ್ರ ನನ್ನ ಯಾವಾಗ ಹೊಡೆದು ಯಾರಿಗ್ ಗೊತ್ತ ನೀ?
ಅದಂತಾನೆ ನಾನು ಆಗಲ್ಲ. ಅದಕ್ಕೆ ಅಂದೆ ಇಂಥಂಗ ನೀನು ಇಂಥ ಮಗಳು ಹೆಂಗೆ ಹುಟ್ಟಿ ಅಂತೇಳಿ.
ಈ ಗಳಿಗೆ ನಿಮ್ಮ ಮಾಡ್ಕೊಳಕಂತ ನಾ ಬಿಡ್ತೇನ ಸುಮ್ಮ ಹಂಗ. ಯವ್ವ ನನ್ನ ಮಗಳ ಶೃಂಗಾರಿ,
ಯಪ್ಪ
ನೀ ಇಲ್ಲೇ ಇವ್ರು ಕೂಡ ಬಾಳತನ ನಿಂತ್ರ ನಿನ್ನ ಗಡಿಗಿ ಮುರಿದು ಮನುಷ್ಯಾಗ ಅರ್ಧ ಅರ್ಧ ಹಚ್ಕೊಂಡ್ ಕುಂತ್ಕೊಳ್ತಾರ.
ನಿತ್ರ ಮುರ್ ಒಡದು ಹ್ಮ್
ಮೊದಲು ನೀ ಮನಿಗೆ ನಡಿ, ನಾನು ನಮ್ಮ ಸಾವ್ಕಾರ ಮನೆಗೆ ಎಟ್ಟು ಹೋಗಿ ಬರ್ತೇನಿ.
ಅವ್ರ ಹೊಡಿತಾನ ಏನ ಯಪ್ಪ ಕಣ್ಣ ಚುಚ್ಚಿ ತೆಗಿಯೋ ಮಳ.
ಮೊದಲು ಮನೆಗೆ ನಡಿ, ನೀ ಮೌನ ಮನೆಗೆ ನಡಿ.
ನೀ ನಡಿ ಬರ್ತೀನ.
ಲೇ ಲೇ ಮಗನ ಶಿವ, ಈ ಸಿಂಗಾರ ಜೊತೆ ನನ್ನ ಸ್ವಲ್ಪ ಕೆಲಸ ಐತ್ಲೆ ಮಗನ, ನಡಿಲೇ ಮಗನ, ಮನೆ ನಡಿನೇ.
ಲೇ ಇಲ್ಲ ಲೇ ಮಗನ, ಈ ಸಿಂಗಾರಿ ಕೂಡ ನಂದು ಸ್ವಲ್ಪ ಪರ್ಸನಲ್ ಐತಿ, ಅದು ನಿಂಗೆ ತಿಳಿದಲ್ಲ. ನಾ ಇಬ್ರು ಒಂದಿಟ್ಟ ಗಸು ಗುಸು ಗಸು ಗುಸು ನಡ್ಸ್ಕೊಂಡ್ ಬರ್ತೀನಿ.
ಏ ಗಸಗುಸು ಅಲ್ಲ ಮಗನ, ನಾ ಗಸಗುಸು ಮಾಡ್ತಾನೆ, ನೀ ನಡಿಲೇ ಮಗನ.
ಇಲ್ಲ ಏ ಒಳ ತಳಗೆ ಯಾರೋದು ಎಳದು ಹೋಗಿದ್ದಾರೆ ಮಗನ, ನಡಿ ನಡಿ ಸ್ವಲ್ಪ. ಈಗ ಲೇ ಈಗ ಬಂದಾನೆ, ಒಂದ್ ಸ್ವಲ್ಪ ಮಾತಾಡ್ಕೊಂಡ್ ಬರ್ತಾನ ನಡಿಲೇ.
ಲೇ ಮೂಳ್ಗೊಡ್ರ, ನನಗ ನೀನು ಬೇಡ, ನೀನು ಬೇಡ, ನನಗೆ ಯಾರು ಬೇಡ, ನಾ ಹೊಕ್ಕಿನಿ.
ಏ ಹುಡುಗಿ.
ಏ ನಾ ಅದಂಬ ಎದಕ್ಕೆ ತಲೆ ಕೆಡ್ಸಂತಿ ಮಿಕ್ಕಲಕ್ಕ
ನಾ ಬರುದಿಲ್ಲ, ಹೊಂಟಿ ನೋಡ.
ಎಳ್ಕೊಂಬರ್ಲಿಕ್ಕಿನ.